ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ದಿನಾಂಕ 24/9/2025ರಂದು ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಮಹಾತ್ಮ ಗಾಂಧೀಜಿಯವರ ಮಧ್ಯೆ ನಡೆದಂತಹ ಪೂನಾ ಒಪ್ಪಂದದ ಅಂಗವಾಗಿ ಮತದಾನದ ಹಕ್ಕು ಹಾಗೂ ಒಳ ಮೀಸಲಾತಿ ಕುರಿತು ಒಂದು ದಿನದ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಯಿತು. ಈ ವಿಚಾರ ಸಂಕಿರಣದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಭಂತೆ ಧಮ್ಮಾನಂದ ಮಹಾಥೇರೋ ಆಂಡೋರ್ ಹಾಗೂ ಕಾರ್ಯಕ್ರಮ ಉದ್ಘಾಟಕರಾಗಿ ಪೂಜ್ಯ ಶ್ರೀ ಡಾಕ್ಟರ್ ಸಿದ್ದರಾಮ್ ಬೆಲ್ದಾರ್ ಶರಣರು, ಬಸವ ಮಹಾಮನೆ ಬಸವ ಕಲ್ಯಾಣ ಹಾಗೂ ವಿಶೇಷ ಉಪನ್ಯಾಸಕರಾಗಿ ಸನ್ಮಾನ್ಯ ಶ್ರೀ ಪ್ರಸನ್ನಕುಮಾರ್ ವಾಸ್ತವಿಕವಾಗಿ ವಿಚಾರವಾದಿಗಳು ಹಾಗೂ ಚಿಂತಕರು ತುಮಕೂರು ಇವರು ಭಾಗವಹಿಸಿದರು. ಇನ್ನು ಪೂಜ್ಯ ಡಾಕ್ಟರ್ ಸಿದ್ದರಾಮ್ ಬೆಲ್ದಾರ್ ಶರಣರು ಮಾತನಾಡ್ತಾ, ಡಾಕ್ಟರ್ ಬಾಬಾ ಸಾಹೇಬರು ಅಸ್ಪೃಶ್ಯರಿಗಾಗಿ ಇಡೀ ಜೀವನಾದ್ಯಂತ ಹೋರಾಟವನ್ನ ಮಾಡಿ ಮತದಾನದ ಹಕ್ಕು, ಶಿಕ್ಷಣದ ಹಕ್ಕು, ರಾಜಕೀಯ ಮೀಸಲಾತಿಯನ್ನ ತಂದುಕೊಟ್ಟಿದ್ದಾರೆ. ಆದ್ರಿಂದ ವಿಶೇಷವಾಗಿ ಹೆಣ್ಣು ಮಕ್ಕಳು, ವಿದ್ಯಾರ್ಥಿಗಳು ಮತ್ತು ಯುವಕರು ಅಂಬೇಡ್ಕರ್ ಅವರ ವಿಚಾರಗಳನ್ನು ಅರ್ಥಕೊಳ್ಬೇಕೆಂದು ನುಡಿದರು. ಇನ್ನು ಪ್ರಾಸ್ತಾವಿಕವಾಗಿ ಶ್ರೀ ಚಂದ್ರಕಾಂತ್ ನಿರಾಟೆ ದಲಿತ ಸೇನೆ ರಾಜ್ಯೋಪಾಧ್ಯಕ್ಷರು ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಂಬೇಡ್ಕರ್ ಯುವ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ರಾಜ್ಕುಮಾರ್ ಗುನ್ನಳ್ಳಿ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಅಂಬಾದಾಸ್ ಗಾಯಕ್ವಾಡ್ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ನಿರ್ವಹಿಸಿದರು. ಖ್ಯಾತ ಗಾಯಕರಾದಂತಹ ಮಿಲಿಂದ ಕುಮಾರ್ ಕಾಂಬ್ಳೆ ಹಾಗೂ ರಮೇಶ್ ಬಾಬು ಬಾಕ್ಸಿಕೇಶ್ ಅವರು ಭೀಮ ಗೀತೆಗಳನ್ನು ಹಾಡಿದರು. ಇನ್ನು ಸಾಮಾಜಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತಹ ಧುರೀಣರಿಗೆ ವಿಶೇಷವಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಹಾಗೂ ವಿವಿಧ ದಲಿತ ಸಂಘಟನೆಗಳ ಜಿಲ್ಲಾಧ್ಯಕ್ಷರಿಗೆ ಹಾಗೂ ಮುಖಂಡರಿಗೆ ಸನ್ಮಾನವನ್ನ ಮಾಡಲಾಯಿತು. ಇನ್ನು ವಿನೋದ ಅಷ್ಟೇ ಜಿಲ್ಲಾ ಕಾರ್ಯದರ್ಶಿ ಕಾಂಗ್ರೆಸ್ ಪಕ್ಷ, ಸೋಮಶೇಖರ ಬಿರಾದರ್ ಅಧ್ಯಕ್ಷರು ಸರ್ಕಾರಿ ನೌಕರರ ಸಂಘ, ಮಾರುತಿ ಬಂಗಾರಿ ಉಪಾಧ್ಯಕ್ಷರು ಪಂಚ ಗ್ಯಾರಂಟಿ ಯೋಜನೆ, ಗೋವಿಂದ ಪೂಜಾರಿ, ಸುರೇಶ್ ಘಾಂಗ್ರೆ, ಡಿ ಸುಧಾಕರ್ ರಾವ್ ಎಕ್ಕಂಬೇಕರ್ ಜಿಲ್ಲಾಧ್ಯಕ್ಷ ನಿತೀಶ್ ಉಪೆ, ಡಿ ಪ್ರಭಾಕರ್ ಎಕ್ಕಂಬೇಕರ್, ಬಬ್ರುವಾನ ಬೆಳಂಗಿ, ಸಂಜೀವ್ ಕುಮಾರ್ ಡಾಕುಳ್ಗಿ, ಸೂರ್ಯಕಾಂತ್ ಸಾಧುರೆ, ವಿನೋದ್ ಬಂದ್ರೆ, ಸುರೇಶ್ ಟಾಳೆ, ಅರ್ಜುನ್ ಕಾಂಚಿ, ಶ್ರೀಮತಿ ವೈಶಾಲಿ ಮೋರೆ, ಸುಶೀಲ್ ಕುಮಾರ್ ಬರೂರ್, ನರಸಿಂಗ ಸಾಮ್ರಾಟ್, ಪವನ್ ಮಿಠಾರೆ, ಧರ್ಮರಾಯ್ ಘಾಂಗ್ರೆ, ಜಗನ್ನಾಥ ನವಲೆ, ಶರಣಪ್ಪ ಮೇತ್ರೆ, ಮಲ್ಲಿಕಾರ್ಜುನ್ ಮಹೇಂದ್ರ ಕುಮಾರ್, ರಾಘವೇಂದ್ರ ಮೀನ್ಗೆರೆ, ಅಂಬೇಡ್ಕರ್ ಬೌದ್ಧ ಜಗನ್ನಾಥ ಹೊನ್ನ, ಮಲ್ಲಿಕಾರ್ಜುನ ಮೊಳಕೆರೆ, ಗೋಪಾಲ್ ದೊಡ್ಡಿ, ಸಂಜೀವ್ ಕುಮಾರ್ ಮೇತ್ರೆ, ಸುಷ್ಮಿತಾ ಮೋರೆ, ಅಂಬೇಡ್ಕರ್ ಸಾಗರ್, ರಾಜ್ಕುಮಾರ್ ಕಾಂಬ್ಳೆ, ಶರಣಪ್ಪ ಯಲೆಪುರಿ, ಶ್ರೀಮತಿ ಗಂಗಮ್ಮ ಫುಲೆ ಮುಂತಾದವರು ಈ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇಂಥ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾರೆ ಉಪೆ ನ್ಯೂಸ್.
ಇದೀಗ ಪೂಜ್ಯ ಗುರುಗಳಾಗಿರ್ತಕ್ಕಂತಹ ಬೆಲ್ದಾಳ ಶರಣರು ನೀಡಲಿದ್ದಾರೆ. ಪೂನಾ ಒಪ್ಪಂದದ ಅಂಗವಾಗಿ ಕಾರ್ಯಕ್ರಮಕ್ಕೆ ಪೂಜ್ಯರುಗಳಿಂದ ಭಾವಚಿತ್ರಗಳಿಗೆ ಬಾಬಾ ಸಾಹೇಬ್ ಹಾಗೂ ಭಗವಾನ್ ಬುದ್ಧರ ಭಾವಚಿತ್ರಗಳ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ವಿಚಾರ ಮಂಡನೆ ಮಾಡ್ತಕ್ಕಂತಹ ಶ್ರೀ TS Prasanna Kumar sir ಅವರು ಕೂಡ ಬಾಬಾ ಸಾಹೇಬರ ಹಾಗೂ ಭಗವಾನ್ ಬುದ್ಧರ ಭಾವಚಿತ್ರಗಳಿಗೆ ಪೂಜೆಯನ್ನು.
ಬ್ರಹ್ಮಾನಂದ್ ಹಾಗೂ ಬೇಮಳಖೇಡ ಮಠದ ಗುರುಗಳ ಅಮೃತಹಸ್ತದಿಂದ ದೀಪವನ್ನ ಬೆಳಗಿಸುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಪ್ರಾರಂಭ. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. ಜಬ್ ತಕ್ ಸೂರಜ್ ಚಾಂದ್ रहेगा, ಜಬ್ ತಕ್ ಸೂರಜ್ ಚಾಂದ್ रहेगा.
ಅದಕ್ಕೆ ಬಾಬಾ ಸಾಹೇಬ್ರಂದ್ರು ನಮ್ಮ ಪ್ರತಿನಿಧಿಯನ್ನು ಆಯ್ಕೆ ಮಾಡ್ತಕ್ಕಂಥ ಪವರ್ ನಮ್ಮ ನನ್ನ ಜನರಿಗೆ ಇರ್ಬೇಕಂತ. ನಾವು ಎಷ್ಟು ಹೆಮ್ಮೆ ರೀ ಅವರಿಗೆ, ನನ್ನ ಜನರಿಗೆ ಇರ್ಬೇಕು ಅಂತ. ಗಾಂಧೀಜಿಯವರು ಇಲ್ಲ ಇಲ್ಲ ಇಲ್ಲ, ಈ ಸಮಾಜ ಒಡಿಬಾರ್ದು, ಹಿಂದೂ ಸಮಾಜ ಒಡೆದು ಹೋಳಾಗ್ತದೆ. ಹೆಂಗದ ನೋಡ್ರಿ ಅವ್ರು. ಅಂದ್ರೆ ಯಾರ್ಯಾರು ಕಾಣಿಸ್ಬೇಕು, ಗಾಂಧೀಜಿ ಹಿಂದೂ ಒಂದಿರ್ಬೇಕಂತ ಭಾಳ ಕಳಕಳಿಯಿಂದ ಅದಾರ ಅಂತ ಅನ್ಸ್ಬೇಕು, ಹೌದಾ? ಮ್ಯಾಲ ಹಂಗಲ್ಲ ಇದು. ಅದಕ್ಕೆ ಇದ್ರ ಬಗ್ಗೆ ಬಾಬಾ ಸಾಹೇಬರು ಗಾಂಧೀಜಿಯವರು ಬಹಳಷ್ಟು ವಾದಗಳಾದವು, ಬಹಳ ವಾದ ಆದವು, ಬಹಳಷ್ಟು ವಾದ ಆಯ್ತು. ವಾದ ಆಗಿ ಬಂದ ನಂತರ ಇಲ್ಲಿ ಬಂದಾಗ ಗಾಂಧೀಜಿಯವರು ಆ ಬ್ರಿಟಿಷ್ ಸರ್ಕಾರ ಅಲ್ಲಿ ಕೆಲವೊಂದು ಒಪ್ಪಂದ ಆದವು ಆ ಮೀಟಿಂಗ್ದೊಳಗೆ. ಈ ಅಸ್ಪೃಶ್ಯರ ಇದು ದಲಿತರ ಒಂದು ಹಿತಾಸಕ್ತಿ ಕಾಪಾಡ್ತಕ್ಕಂಥ ನಿಯಮಗಳು ನಮ್ಮ ಕೈಯಾಗ ಕೊಡ್ರಿ ಅಂತ ಅವ್ರು ಗಾಂಧೀಜಿ ಅಲ್ಲತ್ತರು, ಇನ್ನು ಕೆಲವರು ಇವ್ರಲ್ಲತ್ತರು. ಹಿಂಗೆ ಅದಕ್ಕೆ ಏನು ಮಾಡ್ದ ಅವ ಅಲ್ಲಿನ ರಾಮ್ಶೇ ಪ್ರಧಾನಮಂತ್ರಿ ತನ್ನ ಕೈಗೆ ಇಟ್ಕೊಂಡ್ರ ಪವರ್, ಇವ್ರಿಗೆ ಕೊಟ್ಟಿಲ್ಲ. ಕೈಗೆ ಇಟ್ಕೊಂಡ ನಂತರ ಭಾರತಕ್ಕೆ ಬಂದರು ಮುಗಿಸ್ಕೊಂಡು. ಇಲ್ಲಿ ಅದೇ ಚರ್ಚೆ ನಡೀತು. ಅವಾಗ ಅವರು ಒಂದು ಗಾಂಧೀಜಿಯವರು ಒಂದು ಪತ್ರ ಬ್ರಿಟಿಷ್ ಸರ್ಕಾರ ಮಾಡ್ತಾ ಇದೆ, ಅಂಬೇಡ್ಕರ್ ಪ್ರಕಾರನೇ ಮಾಡ್ತಾ ಇದೆ ಅನ್ನೋದು ತಿಳಿದ ಕೂಡಲೇ ಗಾಂಧೀಜಿ ಹೊರದಾಗ ಹೊಡೆದ್ರು. ಅವ್ರಾಯ್ತು, ಯಪ್ಪ ಹೆಂಗೆ ಮಾಡಬೇಕು, ಯಾಕೋ ಇವ್ರಿಗೆ ಪ್ರತ್ಯೇಕ ಮತದಾನ ಕೊಟ್ರೆ ಅಂದ್ರೆ ಹೆಂಗೆ ಗೆಲ್ತಾರೆ, ಈಗ ಗೆಲ್ಲತ್ತಾರೇನ್ರಿ? ನೀವು ನೋಡ್ರಿ ಈಗ ಹೆಂಗಿದೆ ಕಾನೂನು, ಈಗ ಮತದಾನ ಹೇಗಿದೆ ರೀ ಅವ್ರಿಗೆ ನಿಮ್ಗೆ ಗೊತ್ತದಲ್ಲ. ದಲಿತರೊಬ್ಬರು ಮೀಸಲಾತಿ ನಿಲ್ಲಿಸಿದ್ರು ಅಂದ್ರೆ ಅವ್ರಿಗೆ ಮೇಲ್ಜಾತಿಯವರು ಓಟ್ ಹಾಕಬೇಕು, ದಲಿತರು ಓಟ್ ಹಾಕಬೇಕು, ಹೌದಲ್ಲ? ಹಿಂಗಿದೆ ಇಲ್ಲ? ಬಹುಸಂಖ್ಯಾತರು ಅವ್ರು ಏನು ಮಾಡ್ತಾರೆ, ಭಾಳ ಚಾಲಕ್ರಿಯ ಜನ ಅದು. ಬಹುಸಂಖ್ಯಾತ ಯಾರು ಹುಷಾರಿದ್ದ ನಮ್ಗೆ ಯಾರ ಓದೋ ಶಾಣೆ ಅಂಥವ್ರು ಇದ್ರು ಅಂದ್ರೆ ನಮ್ಮ ಅಪ್ಪನಂಥವ್ರು ಮತ್ತೊಬ್ರು ಮತ್ತೊಬ್ರು ಹುಷಾರಿದ್ರೆ ಅವ್ರು ಹೆಂಗೆ ಕೆಡ್ಕೊಂತ ಓಟ್ ನಮಗೆ ಜಾಸ್ತಿ ಅದಾವ, ಇವನು ಹೆಂಗೆ ಕೆಡಬೇಕು? ತನ್ನ ಗುಲಾಮ್ದೇ ಇರ್ತೋ ಮನೆ ಕೆಲಸ ಮಾಡೋನು, ಹೊಲ್ದಾಗ ಕೆಲಸ ಮಾಡೋನು, ಕೈಯಾಗ ಕೆಲಸ ಮಾಡೋನು, ಅಥವಾ ಹೇಳಿದ್ನ ಕೇಳೋನು, ಎಲ್ಲಿ ಅಂದ್ರೆ ಅಂದ್ಕೊಟ್ಟು ಹೊಡೆಯವನು ಅಂಥವ್ರು ದಲಿತರಿಗೆ ಆಯ್ಕೆ ಮಾಡ್ಕೊಂಡು ಇವತ್ತು ರಾಜ ಮಾಡ್ತಾರೆ. ಗೊತ್ತಾಯ್ತಾ ನಿಮಗೆ?
ಇದೇನಾ ಇದು? ಬಾಬಾ ಸಾಹೇಬ್ರಿಗೆ ಆತಂಕ ಗೊತ್ತಿತ್ತು ಮೊದಲ, ಈ ಆತಂಕ ಗೊತ್ತಿತ್ತು. ಅದಕ್ಕೋಸ್ಕರ ಇದರಿಂದ ಅವ್ರು ಬಹಳ ಜಾಗೃತ ಆಗಿದ್ರು, ಹಾಗೆ ಜಾಗೃತ ಆಗಿದ್ರು. ಗಾಂಧೀಜಿ ಅವ್ರು ಏನಂದ್ರೆ ಈ ಮತ ಆ ಮತ ಹಿಡ್ಕೊಂಡು ಇವ್ರು ಗೆಲ್ಬೇಕು ಅಂತಾರೆ. ಅಂದ್ರೆ ಗುಲಾಮರು, ಈಗಲೂ ಹಂಗೆ ಐತಲ್ಲ ಗುಲಾಮ್. ಅದಕ್ಕೋಸ್ಕರವಾಗಿ ಬಾಬಾ ಸಾಹೇಬರು ಬಹಳ ಚಿಂತಾಕ್ರಾಂತರಾದ ಇದ್ರೊಳಗೆ ಹೆಂಗಾರ ಬಡಬಾರ್ದು ಅಂತ ಜಿದ್ದಿಗೆ ಬಿದ್ದರು. ಗಾಂಧೀಜಿ ಹೆಂಗಾದ್ರೂ ಇವ್ರು ಕೊಡಬಾರ್ದು ಅಂತ ಅವ್ರು ಜಿದ್ದಿಗೆ ಬಿದ್ದರು. ಏನು ಮಾಡಬೇಕು? ಬ್ರಿಟಿಷ್ ಸರ್ಕಾರ ಪಾಸ್ ಮಾಡಿದ್ರು, ಬಾಬಾ ಸಾಹೇಬ್ ಪ್ರಕಾರನೇ ಪಾಸ್ ಮಾಡಿದ್ರು. ಅದು ಗಾಂಧೀಜಿಗೆ ಬಹಳ ದೊಡ್ಡ ನೋವಾಯ್ತು. ಇವ್ರು ಒಂದು ಪತ್ರ ಬರೆದ್ರು ಬ್ರಿಟಿಷರಿಗೆ, ಯಾರು? ಗಾಂಧೀಜಿ. ಯಾವ ಕಾರಣಕ್ಕೂ ನಮ್ಮ ಸಮಾಜ ಒಡಿಬೇಡ್ರಿ, ನಾವು ಹಿಂದೂಗಳಿದ್ದೇವೆ ಎಲ್ಲವೂ, ಅಸ್ಪೃಶ್ಯರು ದಲಿತರು ನಮ್ಮ ಹಿಂದೂಗಳು, ನಾವು ಒಂದಿದ್ದೇವೆ. ನೀವು ಒಂದಿದ್ರು ಒಂದಂಗೆ ನಡ್ಕೋರು ಪುಣ್ಯಾತ್ಮ, ನಾವು ಚಲೋನೆ ಅಂತ ತಿಳ್ಕೊಂಡು ಮಾಡ್ತೀರಿ ನೀವು. ನಮ್ಮವಾಗಿರು ಭಿಕ್ಷೆ ಬೇಡ, ನನ್ನವಾಗಿರು ಗುಲಾಮಾಗಿರು ಅಂತ. ಹೌದಲ್ಲ? ಇದೆಯಲ್ಲ, ನನ್ನವಾಗಿರ್ಬೇಕ್ರಿ, ಗುಲಾಮಾಗಿರ್ಬೇಕ್ರಿ ಹೆಂಗಾದ್ರು. ಅದಕ್ಕಾಗಿ ಗಾಂಧೀಜಿ ಪತ್ರ ಬರೆದ್ರು ಬ್ರಿಟಿಷ್ ಕೊಡಬೇಡ್ದು ಅಂತ. ಆದರೂ ಆ ಬ್ರಿಟಿಷ್ ಸರ್ಕಾರ ಒಂದು ಪತ್ರ ಬರೀತದೆ ಗಾಂಧೀಜಿಯವರಿಗೆ, ಅಲ್ಲ ನೀವು ನೋಡ್ಲಕ್ಕ ಮಹಾತ್ಮರು ಅಂತ ತಿಳ್ಕೊಂಡು ಭಾರತದಾಗ ಕರೀತದ, ಆದ್ರೆ ನಿಮ್ಮ ಮನಸ್ಸು ಎಷ್ಟು ಸಣ್ಣದದ ರೀ, ಎಷ್ಟು ಶೋಷಿತ ಸಮುದಾಯ ಸಾವಿರಾರು ವರ್ಷದಿಂದ ತುಳಿದುಕೊಳ್ಳೋಂಥ ಜನರಿಗೆ ಎಷ್ಟು ಮ್ಯಾಲೆ ಎತ್ತಬೇಕಂತ ಅಂಬೇಡ್ಕರ್ ಪ್ರಯತ್ನ ಮಾಡಿದ್ರೆ ಅವ್ರ ಹಕ್ಕು ಅವ್ರಿಗೆ ಸಿಗಬಾರ್ದು ಅಂತ ನೀವು ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಗೆ ಒಪ್ಪಿಗೆ ಇದೆಯಾ? ನಿಮ್ಮ ಮನಸ್ಸು ಒಪ್ತಾ ಇದೆಯಾ? ಸ್ವಲ್ಪ ಆಲೋಚನೆ ಮಾಡಿ, ನಾನು ಏನು ಮಾಡ್ತೇನೆ ಎಂಬುದು ಜ್ಞಾನ ಇದೆಯಾ ನಿಮ್ಗೆ ಅಂತ ಪತ್ರ ಬರೀತಾರೆ ಖಾರವಾಗಿ. ಯಾಕೋ ಇವ್ರು ಕೊಡಂಗೆ ಕಾಣ್ತಾರ, ಅವ್ರು ರೆಡಿ ಮಾಡ್ಯಾರ ಇವರು ಅಂತೇಳಿ ಗಾಂಧಿ ಏನು ಮಾಡಿದ್ರು, ಯಾವಾಗ ಇವರು ಒಮ್ಮೆ ಉಪವಾಸ ಸತ್ಯಾಗ್ರಹ ಕುಂತ್ಬಿಟ್ರು. ಇವ್ರು ಬಂಧಿಸಿದ್ ನನಗೆ ಆ ಡೇಟ್ ಖಾಲಿ ಇಲ್ಲ, ಹೋದ್ರಪ್ಪ. ಮತ್ತೆ ಮೂರ್ನಾಲ್ಕು ದಿವಸ ಆದ್ಮೇಲೆ ಚರ್ಚೆ ಮಾಡಿ ಮತ್ತೆ ಬೆಂಗಳೂರು ಇಲ್ಲ, ಬೆಂಗಳೂರಪ್ಪರು ಬರಲೇಬೇಕಾದ್ರೆ ಜ್ಞಾನಪ್ರಕಾಶ ಸ್ವಾಮಿಗಳು ಅದಾರ ಅಲ್ಲಿ, ಬೇರೆ ನಾಗಿದೇವಂತ ಅದಾರ, ಆ ಮಾಧವ ಚೆನ್ನಯ್ಯ ಸ್ವಾಮಿಗಳು, ಎಲ್ಲ ಸ್ವಾಮಿಗಳು ತೊಗೊಂಡ್ರ ದಲಿತ ಸ್ವಾಮಿಗಳು. ಇವ್ರು ಎಲ್ಲ ಇರೋದಕ್ಕಿಂತ ಬೆಲ್ದಾಳಪ್ಪರು ಇರೋದು ಬಹಳ ಮುಖ್ಯ ನಮ್ಗೆ. ಏನು ಆಸೆ ಗೊತ್ತೇನು ಹೇಳ್ರಿ ಗಾಯಕವಾಡವ್ರೆ, ಗುಲ್ಬರ್ಗ ವಿಭಾಗದಾಗ ನಿಮಗೆ ದೊಡ್ಡ ಸಂಸ್ಥೆ ಕಟ್ಕೊಡ್ತೇವೆ, ನಮ್ಗೆ ನೀವು ಸಹಕಾರ ಮಾಡಬೇಕು, ಆಶೀರ್ವಾದ ಮಾಡಬೇಕು ಅಂತ ಇಟ್ರು. ಮುಂದೆ ನನಗೆ ಯಾವುದು ಇದ್ದಿಂದೇ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಯಾವುದು ಬೇಕಾಗಿಲ್ಲಪ್ಪ, ಬೇಡ. ಹೌದಲ್ರಿ? ಅಂದ್ರೆ ನೋಡ್ರಪ್ಪರೇ, ಈಗ ಏನಾಗಿದೆ ಅಂದ್ರೆ ಅಪ್ಪವ್ರು ಬರಲಿಲ್ಲ ಅಂತ ನಮ್ಮ ಕಾರ್ಯಕ್ರಮ ಫೇಲ್ ಅಂತ ಒಂದು ಮನುಷ್ಯ ಫೇಲ್, ನೀವು ಬರಲೇಬೇಕು. ಇಷ್ಟು ಒತ್ತಡ ಮಾಡೋದು. ಅವರ ನಿಮ್ಗೆ ಬೇಕಾದವ್ರೇ ಅದಾರ, ನಿಮ್ಮ ವೇದಿಕೆ ಮೇಲೆ ಕುಂತು ಸನ್ಮಾನ ಮಾಡಿರಿ ಅವರಿಗೆ, ಎಲ್ಲರೂ ಭಾಳ ಕೇಳಿ ಇದೇ ರೈಟ್ ಕಮಿಟಿ ಜನನೇ ಒತ್ತಡ ಮಾಡಿದ್ರು. ಕೊನೆಗೆ ಏನು ಮಾಡಿದೆ, ಬಂದ ನೋಡ್ರಿ ನಾ ಹೇಗಿದ್ರೆ ಹಂಗೆ ಮಾತಾಡವ, ನನಗೆ ಯಾರೇ ಅಂದವಲ್ಲ, ನಾನು ಮೊದಲೇ ಹೇಳ್ದೆ ನಾನು, ಹೌದಲ್ರಿ? 20/9/1932ನೇ ತಾರೀಕು ಉಪವಾಸ ಸತ್ಯಾಗ್ರಹ ಕುಂತರು. ಪುನಃ ಎರಡು ಜೈಲಿನ ಅನ್ನ ನೀರು ಬಿಟ್ಟು ಕುಂತರು. ಯಾಕ? ಈ ದಲಿತರಿಗೆ ಅಂಬೇಡ್ಕರ್ ಕೊಟ್ಟಂತ ಹಕ್ಕು ಸಿಗಬಾರದು ಅನ್ನೋದಕ್ಕೆ ಕೊಟ್ಬಿಟ್ರು. ಅದು ದೊಡ್ಡ ಅಲ್ಲೋಲ ಕಲ್ಲೋಲ ಆತ್ರು ಗಾಂಧೀಜಿ.
ಸುಶೀಲ್ ಅಲ್ಲ, ಸುಶೀಲ್ ಅಂತ. ಭಾಲ್ಕಿ ತಾಲೂಕು ಅಧ್ಯಕ್ಷರು DSS ಅವರು ಕೂಡ BS Sharma ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ ಮಾಡಿಕೊಳ್ಳಲಾಗ್ತಾ ಇದೆ. ಮತ್ತು ಅದೇ ರೀತಿಯಾಗಿ 10/10/2025ರಂದಿದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಅವತ್ತು ಕೂಡ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕಾಗಿ ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಪರಿಷತ್ ಎಲ್ಲಾ ಪದಾಧಿಕಾರಿಗಳ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇವಾಗ ಸನ್ಮಾನ ಆಗ್ತಾ ಇದೆ, ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆಲ್ಲ ಅಭಿನಂದಿಸಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ. ಇದಾದ್ಮೇಲೆ ಗೋವಿಂದ ಪೂಜಾರಿ ಮತ್ತು ಅಂಬಾದಾಸ್ ಗಾಯಕ್ವಾಡ್ ಅವರು ನಮ್ಮ ಚಂದ್ರಕಾಂತ್ ನಿರಾಟೆ ಹಾಗೂ ರಾಜ್ಕುಮಾರ್ ಗುಂಡಳಿ ಅವರಿಗೂ ಕೂಡ ಸನ್ಮಾನ ಮಾಡಲಿದೆ. ಅವರು ಕೂಡ ಇಲ್ಲಿ ಚೇರ್ ಮೇಲೆ ಕೂತ್ಕೊಳ್ಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಇವ್ರದ್ದು ಯಾವ ಸಂಘಟನೆ?
ಯಾವ ಸಂಗತಿ?
ಬೈರವ ಎಲ್ಲರೂ ಬೈರಿ ನೀವು, ಯಾರೇ ಬಿಡ್ಬೇಡ, ಬೈರಿ ಎಲ್ಲರೂ ನೀವು.
ಇವ್ರಿಗೆ ಕೇಳಿ ಬೈಕ್ ಹಾಕೊಂಡು ಸ್ಟೇಜ್ ಮೇಲೆ ಆರಾಮ ಹೊಸ ಮಂದಿ ಬೈಕ್ ತೊಗೊಂಡು ನ್ಯೂಸ್ ಚಂದ ಐತಿ.